ಸುಮ್ಮನೆ ನಾನು ಒಂದು ಸ್ವಲ್ಪ ವಿಷಯ ಗೊತ್ತಿರುವಷ್ಟು ನಿಮಗೆ ಪರಿಚಯ ಮಾಡಿಕೊಟ್ಟೆ. ಇವಾಗ ಚಂದ್ರಗಿರಿ ಪವಾಡಗಳನ್ನು ಚಂದ್ರಗಿರಿ ಮೂಲಮಠದ ಆರಾಧಕರು ಈ ಚರಿತ್ರೆಯ ಸಂಪೂರ್ಣ ಸಂಪೂರ್ಣ ವಿವರವನ್ನು ತಿಳಿಸಲಿದ್ದಾರೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ.
ಚಂದ್ರಮ್ಮ ತಾಯಿ ಫಸ್ಟ್ನೇ ಹೆಸರು ನಿಜಲಿಂಗಮ್ಮ, ಆಮೇಲೆ ಎರಡನೇ ಹೆಸರು ಚಂದ್ರಮ್ಮ ತಾಯಿ. ಈಕಿ ತೇಗೂರು ರಾಜನ ಮಗಳು. ತೇಗೂರು ರಾಜ ಅಂತಂದ್ರಪ್ಪ ಅವಂಗ ಮಕ್ಕಳ ಇರ್ಕಿಲ್ಲ. ಯಾರಿಗೆ? ತೇಗೂರು ರಾಜಾಗ. ತೇಗೂರು ರಾಜಾಗ ಮಕ್ಕಳಾಗಲಾರನ ವರಪುತ್ರಕಿ. ತೇಗೂರು ರಾಜಾಗ ವರಪುತ್ರ ಮಕ್ಕಳ ಇರ್ಕಿಲ್ಲ ರಾಜಾಗ. ಅವ್ರು ಎಷ್ಟೋ ವರ್ಷ ದುಡ್ಕೊಂಡ್ರಿ ಇಲ್ಲಿ. ಎಲ್ಲಿ? ಶಿವಪ್ಪ ಅಂದ್ರೆ ಶಿವನಿಗೆ ಮತ್ತು ಪಾರ್ವತಿಗೆ ದುಡ್ಕೊಂಡ್ಮೇಲೆ ಆಮೇಲೆ ಏನಾಯ್ತು, ಅದು ರೂಪದಿಂದ ಕನಸು ಅಂತಾರಲ್ಲ ಇವರು ಮುಖಂದಲ್ಲಿ ಕನಸು ರೂಪದಲ್ಲಿ ಏನಾಯ್ತು, ಒಮ್ಮೆ ಇದು ದೂರ್ನ ತೋರ್ತು.
ಸುಮ್ಮನೆ ನಾನು ಒಂದು ಸ್ವಲ್ಪ ವಿಷಯ ಗೊತ್ತಿರುವಷ್ಟು ನಿಮಗೆ ಪರಿಚಯ ಮಾಡಿಕೊಟ್ಟೆ.
ಹಿಂಗೆ ನಾನು ಬಂದು ಹುಟ್ಟಿ ಬರ್ತೀನಿ ಒಂದು ಕಾಡ್ನ್ಯಾಗ, ಹುಟ್ಟಿ ಬಂದಾಗ ನೀ ಅಲ್ಲಿ ಬಂದಾಗ ನಿಮ್ಗೆ ಸಿಗ್ತೀನಿ ಅಂದಾಗ ಅವಾಗ ಅವು ಕೂಸಿನ ರೂಪ ಆಗಿ ಹುಟ್ಟಿ ಬಂದಿದ್ದು.
ಇವಾಗ ಚಂದ್ರಗಿರಿ ಪವಾಡಗಳನ್ನು ಚಂದ್ರಗಿರಿ ಮೂಲಮಠದ ಆರಾಧಕರು ಈ ಚರಿತ್ರೆಯ ಸಂಪೂರ್ಣ ಸಂಪೂರ್ಣ ವಿವರವನ್ನು ತಿಳಿಸಲಿದ್ದಾರೆ.
ಇವ್ ರಾಜ ಏನು ಮಾಡಿದ, ಬ್ಯಾಟೆ ಆಡಕ್ಕೆ ಹೋಗಿದ್ದ. ವರ್ಷ ವರ್ಷ ದಿವಸ ಡೈಲಿ ಬ್ಯಾಟೆ ಆಡಕ್ಕೆ ಹೋಗ್ತಿರ್ತಾರೆ ಅವ್ರು.
ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ.
ಅವಾಗ ಬ್ಯಾಟೆ ಆಡಕ್ಕೆ ಹೋದಾಗ ಆಮೇಲೆ ಏನಾಗಿತ್ತು, ಅಲ್ಲಿ ಸಿಗ್ತದೆ ಕೂಸು. ಕೂಸುಗ ನಾ ಅದೇನಾಯ್ತು ತೊಗೊಂಬಂದ್ರೆ ಇಲ್ಲಿ ತೇಗೂರ್ಕ ತೊಗೊಂಬಂದ್ರು ರಾಜವಾಡಕ್ಕೆ. ರಾಜವಾಡಕ್ಕೆ ತೊಗೊಂಬರೋಣ ಏನಾಯಿತು, ಆಮೇಲೆ ಬೆಳ್ತಾ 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 ದೊಡ್ಡಾಕಿ ಆದ್ಲು ಆಕಿ. ಆವಾಗ ಆಕಿಗೆ ಇದನ್ನಿಟ್ರು ಹೆಸರು ಇಡ್ಬೇಕಂತ ಗುರುಗಳು ಬಂದರು. ಸಾಧು ಸಂತ ಪುರುಷರನ್ನ ಕರೆಸಿದ್ರು ಅವ್ರನ್ನ. ಸಾಧು ಸಂತ ಪುರುಷರನ್ನ ಕರೆಸಿದ್ರೆ ಅವಾಗೇನಾಯ್ತು, ಸಾಧು ಸಂತ ಪುರುಷರು ಏನು ಹೇಳಿದ್ರು, ಈಕಿ ದೊಡ್ಡ ವ್ಯಕ್ತಿ ಆಕ್ಯಾಳ, ಈಗ ಮುಂದಾಗನ ಮುಂದೆ ಆಕಿದು ಲಗ್ನ ಆಗುದಿಲ್ಲ, 12 ವರ್ಷ ಆಗನ ದೊಡ್ಡ ವ್ಯಕ್ತಿ ಆಕ್ಯಾಳ, ಆಕಿ ಸಂಚಾರ ಮಾಡ್ತಾಳ, ಇಲ್ಲಿ ಇರುದಿಲ್ಲ ಆಕಿ ಅಂತಂದು ಹೇಳಿದ್ರು. ಹೇಳೋಣ ಆಮೇಲೆ ಆಕಿ ಚಂದ ಆದ್ಲು, ಭಾಳ ಚಂದ ವಯಸ್ಸು, ಭಾಳ ಇದು. ಮತ್ತು ಎಷ್ಟೋ ಮಂದಿ ಆಕಿ ಲಗ್ನ ಹಾಕಿ ಬಂದರು ರಾಜರು. ರಾಜರು ಲಗ್ನ ಹಾಕಿ ಬರೋಣ ಆಕಿ ಎಲ್ಲ ಥರ ಒಂದು ರೂಪ, ಸಿಂಹದ ರೂಪ, ಹುಲಿ ರೂಪ, ಕರಡಿ ರೂಪ, ಸರ್ಪದ ರೂಪ, ಇವೆಲ್ಲ ರೂಪ ಹಾಕೊಂತ ಬರೋಣ ಆಕಿ ಲಗ್ನ ಆಗಲಿಲ್ಲ. ಅನ್ನ ಹಂಗ ಏನು ಮಾಡಿದ್ಲು, ಸೀತಾ ಸೀತಿ ಮನೆಗೆ ಬಂದ್ಲು. ಎಲ್ಲಿ? ಸೀತಿ ಮನೆಗೆ. ಸೀತಿ ಮನೆಯಿಂದ ಗವಿ ಇತ್ತು ಇಲ್ಲಿ ಮೊದಲು, ಅಲ್ಲಿ ತಳಗಿತ್ತು ಮಠ, ಹಳೆ ಮಠ, ಅದು ಗವಿ ಇತ್ತು. ಗವಿ ಇರೋಣ ಅಲ್ಲಿಂದ ಏನಾಯ್ತು, ಸಾಧು ಸಂತ ಪುರುಷಿದ್ರು. ಅಲ್ಲಿ ಸ್ವಲ್ಪ ಕಿರಿಕಿರಿ ಆಯ್ತು. ಅವ್ರೇನಂದ್ರು, ಇಲ್ಲಿ ನಿನ್ಗೆ ಯೋಗ್ಯ ಅಲ್ಲವ, ಇಲ್ಲಿ ಯೋಗ್ಯ ಅಲ್ಲ, ಇಲ್ಲಿ ಚಂದ್ರಗಿರಿಗೆ ಹೋಗಲ್ಲಿ. ಚಂದ್ರಗಿರಿನ ಇಲ್ಲಿ ಬಂದ್ಲು. ಇಲ್ಲಿ ಅದನ್ನ ಕಾಡಿನ್ಯಾಗ ಅಗದಿ ಇಲ್ಲಿ ತಪಸ್ಸು ಮಾಡ್ಕೊಂತ ಇಲ್ಲಿ ಕೂತ್ಲು. ಅಂದ್ರೆ ಮೊದಲು ಹುತ್ತು ನಮ್ದು ದೊಡ್ಡ ಹುತ್ತೈತಿ ಹುತ್ತು. ಆಮೇಲೆ ಏನಾಯ್ತು, ವೀರ ಬಸಂತರಾಯರು ಯಾರು, ಇವ್ರು ವೀರ ಬಸಂತರಾಯರು ಇರು ಅಂದ್ರೆ ಅವ್ರು ಲಗ್ನ ಹಾಕಿ ಬಂದ್ರು ವೀರ ಬಸಂತರಾಯರು. ಅವಾಗ ಆಯಿನ ಲಗ್ನ ಹಾಕಿ ಬಂದಾಗ ಅವಾಗ ಏನಾಗ್ಬಿಟ್ಲಕ್ಕೆ ಆಯಿ, ಅವ್ರು ಲಗ್ನ ಹಾಕಿ ಬಂದಾಗನ ಭೂಮಿ ಒಳಗೆ ಆಯಿ ಕಾಯ್ಬಿಟ್ಲು ಹುತ್ತಿನಲ್ಲಿ. ಆಯಿ ಕಾಯ್ಬಿಟ್ಲು. ಆಯಿ ಕಾಗನ ಅದೇನಾಗ್ಬಿಡ್ತು, ಅವು ಜುಟ್ ಲಟ್ಟ ಸಿಕ್ಕು ಅವ್ರಿಗೆ, ಅವು ಜಡಿ ಅಲ್ಲೇ ಆಯಿ ಕಾಯ್ಬಿಟ್ಲು. ಅವರು ಇಲ್ಲೇ ಇದಾಗ್ಬಿಡ್ತು ವೀರ ಬಸಂತರಾಯರು. ಆಗನ ಆಮೇಲೆ ಏನಾಯ್ತು, ಏಳು ಬಾಗಿಲ ನಮ್ಮ ಆಯು ಎಷ್ಟು ಏಳು ಬಾಗಿಲ, ಏಳು ಬಾಗಿಲಿನ ಹೊರಗೆ ಪೂಜೆ ಮಾಡ್ತಿದ್ದ ಲಳಗಿ ಬಸಪ್ಪ ಅಂತಂದ. ಲಳಗಿ ಬಸಪ್ಪ ಏಳು ಬಾಗಿಲಿನ ಹೊರಗೆ ಪೂಜೆ ಮಾಡ್ತಿದ್ದ. ಆ ಟೈಮ್ದಾಗ ಏನಾಯ್ತು, ಸದಾಶಿವ ಅದು ಯಾರು ಬಬಲಾದ್ಯಾಗ ಅದು ಸದಾಶಿವ ಅದು ಏನಾಯ್ತು, ಅದು ಜಂಗಮ್ರವರು ಹಿಟ್ಟು ನೀರ್ಸ್ಕೊಂಬರಕ್ಕೆ ಹೋಗಿದ್ರತ್ತವ್ರು. ಎಲ್ಲಿ ಊರಾಗ ಹಿಟ್ಟು ನೀರ್ಸ್ಕೊಂಬ ಆ ಮಂಡ್ರ ಕಾಟ ಭಾಳ ಇತ್ತವ್ರು, ಭಯಂಕರ ಮಂಡ್ರ ಕಾಟ ಇತ್ತತ್ತ ಅವಾಗ. ನಾವು ಒಟ್ಟ ಮಂಡ್ರು ಏನು ಮಾಡ್ತಿದ್ರತ್ತ, ಆ ಹಿಟ್ಟು ಚೆಲ್ಲೋದು, ಅವ್ರನ್ನ ದುಗ್ಸೋದು, ಅವ್ರನ್ನ ಚಿತ್ರಾಂಶ ಕೊಡ್ತಿದ್ರತ್ತ ಅವ್ರಿಗೆ. ಯಾರಿಗೆ? ಚಿಕ್ಕಪ್ಪ ಮುತ್ತೆ, ಸದಾಶಿವಗ, ಚಿಕ್ಕಪ್ಪ ಮುತ್ಯಾಗ, ಗಂಗಾಧರ್ ಇವ್ರೆಲ್ಲರಿಗೆ ಚಿತ್ರಾಂಶ ಕೊಡ್ತಿರ್ತಾರೆ. ಚಿತ್ರಾಂಶ ಕೊಡೋಣ ಏನು ಮಾಡಪ್ಪ ಅಂತಂದು ಸದಾಶಿವ ವಿಚಾರ ಮಾಡ್ಕೋತ ಕೂತತ್ತ. ವಿಚಾರ ಮಾಡ್ಕೋತ ಕೂತಾಗ ಅವಾಗ ಏನಾತತ್ತ, ಎಲ್ಲರೂ ಆಮೇಲೆ ಹಿಂಕಟ್ ಏನಾಯ್ತು, ಎಲ್ಲರೂ ಏನೋ ಮಾಡಿದ್ರು, ಏನಪ್ಪ ಹಿಂಗಾದ್ರೆ ಕೆಲಸ ಆಗಲ್ಲ, ಆಯಿ ಅಂತೇಳಿ ಹೋಗ್ಬೇಕು ನಾವು. ಆಯಿ ಅಂತೇಳಿ ಹೋದಾಗ ನಮ್ಮದು ಇಲ್ಲಿ ಉಳಿತೈತೆ ಸ್ಥಾನ, ಇಲ್ಲಿ ಉಳಿದಿಲ್ಲ ಅನ್ಕೊಂಡ ವಿಚಾರ ಯಾರೂ ಹೋಗಲ್ಲ ಅಂದ್ರು. ಆಮೇಲೆ ಚಿಕ್ಕಯ್ಯ ಬಂದಂತ, ಚಿಕ್ಕಪ್ಪ ಮುತ್ತೆ ಬಂದಾಗ ಏನು ಮಾಡತ್ತೀನಿ, ಏ ಇಲ್ಲಪ್ಪ ಮತ್ತು ಆಯಿ ಅಂತೇಳಿ ಹೋಗ್ಬೇಕು ನಾವು, ಆಯಿ ಅಂತೇಳಿ ಹೋಗ್ಲಿಕ್ಕಂದ್ರೆ ನಮ್ದು ಎಲ್ಲ ನಿರ್ವಾಸ ಆಕೈತಿ ಬಡ್ಡಿ ನಾನು ಅವಾಗ ಏಯಪ್ಪ ನಾವು ಹೋಗಿ ಬರ್ತೀನಂತ. ಅವಾಗ ಚಿಕ್ಕಪ್ಪ ಮುತ್ಯಾಗ 12 ವರ್ಷ, 12 ವರ್ಷ ಅವಾಗ ಚಿಕ್ಕಪ್ಪ ಮುತ್ಯಾಗ 12 ವರ್ಷ ಇದ್ದಾಗ ಏನಾಯ್ತು, 12 ವರ್ಷ ಆಯ್ತು. 12 ವರ್ಷ ಇದ್ದಾಗ ಏಯಪ್ಪ ನಾ ಹೋಗಿ ಬರ್ತೇನೆ ಅಂತ ಬಂದಂತ ಚಿಕ್ಕಪ್ಪ ಮುತ್ತೆ. ಮತ್ತೆ ಹೆಂಗೆ ಹಂಗೆ ಮಾಡ್ಕೋತ ಬಂದ್ರು. ಎಲ್ಲಿ ಬಂದರು? ಸಿಟಿ ಮನೆ ಬಂದರು. ಸಿಟಿ ಮನೆ ಬರೋಣ ಸಾಧು ಸಂತ ಪೂಜಿಸಿದ್ರು. ಏ ಇಲ್ಲಪ್ಪ ಮತ್ತೆ ಎಲ್ಲಿ ಇಲ್ಲ, ನಾ ಆಯಿ ಮಠಕ್ಕೆ ಹೋಗ್ಬೇಕು, ಗವಿ ಇತ್ತು ಆಯಿ ಮಠ, ಆಯಿ ಮಠಕ್ಕೆ ಹೋಗಿ ಅಂದಂತ ಇಲ್ಲಿಂದ ಇಲ್ಲಿ ಮಠ ಜಡಿದು ಅಂತ ಸಾಧು ಸಂತ ಪುರುಷರು ಮೊದಲು. ಅವಾಗ ಅಲ್ಲಿ ಸಿಟಿ ಮನೆಗೆ ನೀ ಅಲ್ಲಿ ಹೋಗಿ ನಾನು ಆತಪ್ಪ ಅಂತಂದು ಒಂದು 7 ಹಳ ಮಂತಿಸ್ ಕೊಟ್ರಂತ ಅವ್ನು. ಯಾರಿಗೆ? ಚಿಕ್ಕೈ ಮುತ್ಯಾಗ 7 ಹಳ ಮಂತಿರ್ಸ್ ಕೊಡೋಣ ಆತಪ್ಪ ಅಂತಂದು ಬಂದಂತ. 7 ಹಳ ಮಂತಿರ್ಸ್ ಕೊಡೋಣ ಬಂದಂತ. ಅವಾಗ ಲಗಳಿ ಬಸಪ್ಪ ಪೂಜೆ ಮಾಡ್ತಿದ್ದಂತ 7 ಬಾಗಿನ ಹೊರಗೆ ಇಲ್ಲಿ ಎಲ್ಲಿ ಚಂದ್ರಗಿರಿಯಾಗ. ನಾನು ಮಾನವನ ಬಡ ಬಡ ಬಂದಂತ. ಬಂದ ಏ ಹುಚ್ಚ ನಿಂದ್ರಂದಂತ. ಏ ಇಲ್ಲಪ್ಪ ನಾ ಒಳಗೆ ಹೋಗವಂತ. ಏ ಮಾರಾಯ 50 ವರ್ಷ ಆತು ಬಾಗಿಲಿಗೆ ಪೂಜೆ ಮಾಡತ್ತೇನೆ ಅಂದವನಿಗೆ ಮಾಡಿ ಹಿಂಗೆ ಜೋಳ ತೊಗೊಂಡು ಹೋಗಿದ್ರೆ ಎಳ್ಳಾಗಿ ಸಿಡಿದು ಬಿದ್ದು ಅಂತ. ಏ ನಾ ಹೋಗವನಪ್ಪ, ನಾ ಆತ ಹೋಗವನ ಆತಂದಂತ. ಆಮೇಲೆ ಚಿಕ್ಕಪ್ಪ ಮತ್ತೆ ಏನಾಯ್ತು, ಒಂದೊಂದು ಬಾಗಿಲಿಗೆ ಹಳ್ಳ ಹೋಗೋದು ಮಂತ್ರಿ ಸಿಗೋದಂತ. ಒಂದೊಂದು ಬಾಗಿಲು ಒಂದೊಂದು ಬಾಗಿಲು ಎಲ್ಲ ತೆಗೆದು ಅಂತ. ಲಾಸ್ಟ್ನೇ ಬಾಗಿಲು ಒಳಗೆ ಹೋಗಿ ಗಪ್ ಹಿಂಗೆ ಕೂತ್ಬಿಟ್ಟಂತ. ಲಾಸ್ಟ್ನೇ ಬಾಗಿಲು ಒಳಗೆ ಹೋಗಿ ಕೂತ್ಬಿಟ್ಟಂತ. ಆಯಿ ದುರ್ಗಿ ಅವತಾರ ತಗೊಂಡು ಕೂತಿಲ್ಲಂತ. ಒಟ್ಟೆ ಹಿಂಗೆ ಕೂತತ್ತ 15 ನಿಮಿಷ ಕೂತು 25 ಒಟ್ಟ ಒಂದು ಅರ್ಧ ತಾಸು ಕೂತತ್ತ. ಯಾಕ ಚಿಕ್ಕ ಅಲ್ಲಂತ ನಮ್ಮವ್. ಯಾಕಂದ್ರೆ ಇಲ್ಲವ ನಾ ಬಂದಿದ್ದು ನೀನು ನೆರವೇರಿಸ್ಕೊಡ್ಬೇಕೀಗ, ನಾ ಬಂದಿದ್ದು ನೀನು ನೆರವೇರಿಸ್ಕೊಟ್ಟೆ ಅಂದ್ರೆ ನಾನು ನೀ ಕಣ್ಣು ಮುಟ್ಟಿ ನೋಡ್ತೇನೆ, ಹೇಳ್ತೇನೆ, ಇಲ್ಲಿ ಕೇಳುವುದಿಲ್ಲ ಅನ್ನಂತ. ಆ ತಾಳ ಮಗನ ನಿಂಗೆ ಹೇಳಂದ್ಲಂತ. ಹೇಳೋಣ ಎದ್ದಂತಪ್ಪ ಹೇಳೋಣ. ಆಮೇಲೆ ಏನು ಅಂತಂದಂತ. ಇಲ್ಲವಾ ಮತ್ತು ಮಂಡ್ರ ಕಾಟ ಭಾಳ ಆಗೈತೆ ನನಗೆ, ಆದ್ರೆ ನೀ ಬರ್ಬೇಕು ಬಬಲಾದಿಗೆ. ನಾನು ಆತಪ್ಪ ಬರ್ತೇನೆ, ನಾನು ಬರ್ತೇನಿಲ್ಲ ಯಾಕೆ ಅಂದಂತ. ಇಲ್ಲವಾ ಬರ್ಬೇಕ ನೀನು, ಏ ನಾ ಬರ್ತೇನೆ ಹೋಗಂದ್ಲಂತ. ಆತನ ಮತ್ತೆ ಇದೊಂದನ್ನ ವಚನವ ಅಂದಂತ. ನಮ್ಮ ನಾಲಿಗೆ ಮೇಲೆ ಕಡಿತನಕ್ಕೂ ಇರ್ಬೇಕಂದ್ಲಂತ. ಸಾರಲ್ ಸಾರಲ್ ಮುಡಿಯಲ್ ಒಟ್ಟು ನಾವೇನು ಅಂತೇವೆ ಅದ ಕರಿ ಆಗ್ಬೇಕು, ನನ್ನ ನಾಲಿಗೆ ಮೇಲೆ ನೀ ಇರ್ಬೇಕು. ಆತ ಚಿಕ್ಕಯ್ಯ ಅಂದಂತ. ಆತಪ್ಪ ಅನ್ನಂತ, ಆತವ ಅನ್ನಂತ. ಆಮೇಲೆ ಓ ಚಿಕ್ಕ ನನಗೊಂದು ಊರು ಕೊಡಂದಂತ, ನೀನು ನುಂಗಾಕಣೇನ ಅಂದ್ಲಂತ ಚಿಕ್ಕಪ್ಪ ಮತ್ತೆ ನಮ್ಮವ್. ಆತಲವ ಅನ್ನಂತವ. ಆತ ಬೇವ ನೀ ನುಂಗ್ಲ ಅದ್ರಾಗ ಏನೈತೆ ಅಂದಂತ. ಅಣ್ಣ ಆತಪ್ಪ ಅಂದಾನ, ನಾವು ಬರ್ತೇನೆ ಕಾಳಿ ಸಲ್ಯಾಗ ಬೋಡಾಡ್ತಿರ್ತೀನಿ, ನಾನು ಎತ್ಕೊಂಡು ಹೋಗು, ಅವ್ರನ್ನೆಲ್ಲ ಸವಾಲು ಮಾಡ್ತೀನಿ ಅಂತ. ಅಲ್ಲಿ ಕಳ್ಳಿತ್ತಂತ ಮೊದಲು, ಅಲ್ಲಿ ಬಬಲಾದಾಗ ಕಳ್ಳಿ ಸಾಲ ಇತ್ತಂತ. ಆ ಕಳ್ಳಿ ಸಾಲದಾಗ 7 ಅಡಿ ಸರಪಾಯಿ ಬೋರ್ಯಾಡ್ತಿದ್ಲಂತ. ಅದನ್ನ ಹೊತ್ಕೊಂಬಂದು ಊರಾಗ ಬಿಟ್ಟಂತ ಚಿಕ್ಕೈ ಮುತ್ಯ. ಬಿಡೋಣ ಎಲ್ಲ ಮಂಡ್ರನ್ನ ಸವಾಲು ಮಾಡಲಿ ಅಂತ. ಸವಾರು ಮಾಡೋಣ ಇಂಕಟ್ ಒಬ್ಬ ಒಬ್ಬ ಉಳ್ದಂತ. ಯವ್ವ ನಿನ್ನ ಮುಂದೆ ಪಾತಿ ಹಾಕಕ್ಕೆ ನಾನು ಒಬ್ಬನಾರು ಬಿಡ್ಬಿ ಅಂತಂದು. ಯಾರನ್ನ?
ಬಬಲಾದ್ಯಾಗ. ಅದಕ್ಕೆ ಈಗಾದರೂ ಅವ್ರ ಕೈಲಿನ ನಾವು ಇದು ಮಾಡಿಸ್ತೀವಿ ಇಲ್ಲಿ. ಹಾಂ, ಅದಕ್ಕೆ ಅವ್ರೊಬ್ಬ ಅದ ಒಂದೇ ಮನೆತನ ಇತ್ತು ಮೊದಲಿಗೆ, ಎಷ್ಟು 12 ಆಗ್ಯಾವ ಒಂದು ಗೊತ್ತಿಲ್ಲ ನನ್ನ ಬಾಬಾ. ಹಾಂ, ಒಂದೇ ಮನೆತನ ಇತ್ತು ಅಲ್ಲಿ, ಎಲ್ಲಿ ಬಬಲಾದ್ಯಾಗ. ಅದು ಮುಗೀತು, ಮೇನ್ ಎಲ್ಲ ಆತು. ಆಮೇಲೆ ಚಿಕ್ಕಯ್ಯ ಮುತ್ಯ ಒಟ್ಟ ನಮ್ಮ ಆಯಿ ಬಂದು ಕೂಡೇನ ಹಿಂಗೆ ಜ್ಞಾನಕ್ಕೆ ಮುಕ್ಕೊಂಡ್ಬಿಡವಂತ, ಜೀವ ಎಲ್ಲ ಬೇರೆ ಸುಮ್ ಅಲ್ಲ, ನಾನು ನುಂಗ್ತಾಳ ಅನ್ ಗೊತ್ತಾಗೈತೆ ಅವಂಗ. ಆಮೇಲೆ ಸಾರವಾಡ ಕತ್ರಿಗೆ ಸಿಕ್ಕಂತ, ಎಲ್ಲಿ ಸಾರವಾಡ ಕತ್ರಿ ಸಿಕ್ಕಂತವ. ಎಲ್ಲಿ ಸಿಕ್ಕ ಸಾರವಾಡ ಕತ್ರಿ ನಿಂಗನ, ಏ ಚಿಕ್ಕ ನೀನು ನುಂಗಾಕಿ ನಾನು, ಏ ನುಂಗವ ಅಂದಂತ. 3 ತಾಸ 3 ಗಳಿಗೆ ಕೊಡವ ನನಗಂತ. 3 ತಾಸ 3 ಗಳಿಗೆ ಕೊಟ್ಟಾಗ ಎಕ್ಕಿ ಒಳ ಎಲ್ಯಾಗ ಬರ್ದಿಟ್ಟು ಅವ ಹೋಗ್ಯಾನ ಚಿಕ್ಕ ಮುತ್ತೆ. ಈಗಾದ್ರೂ ಸಾವಿರ ನುಡಿಗಳು ಚಿಕ್ಕ ಮುತ್ತೆ ಬರ್ದಿದ್ವು, ಅದೇ ಒಂದು ಪಾನ್ ಹೇಳ್ತಾರೆ. ಎಲ್ಲಿ ಎಲ್ಲಿ ಬಬಲಾದ್ಯಾಗ. ಈಗೆಲ್ಲ ಭಾಳ ಬಬಲಾದಿಂದ ಎಲ್ಲ ಎಷ್ಟೋ ಮಠಗಳಾಗ್ಯಾವ. ಈ ಮೇನ್ ಸ್ಥಳ ಇದು ಚಂದ್ರಗಿರಿ. ಹಾಂ, ಸದಾಶಿವನ ಗುರು ಯಾರು? ನಮ್ಮ ಆಯಿ ಚಂದ್ರವ ತಾಯಿ.
ಹೌದು, ಚಂದ್ರವ ತಾಯಿ.
ಫಸ್ಟ್ನೇ ಹೆಸರ ನಿಲಿಂಗಮ್ಮ, ಎರಡನೇ ಹೆಸರ ಚಂದ್ರವ ತಾಯಿ. ಅವ್ರು ಯಾರಿಗೂ ಸಿಕ್ಕಿಲ್ಲ. ಹಾಂ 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 ಗುರು.
ಹೇಳ್ರಿ, ಸದಾಶಿವ ಚಂದ್ರವ ತಾಯಿಗೆ ಗಪ್ರಿ ಅದರ ಎಷ್ಟೋ ಮಂದಿ ಗೊತ್ತಿಲ್ಲ.
ಹಾಂ, ಸಾಕ್ಷಾತ್ ಆಕಿ ದೇವಿಪುತ್ರಕಿ ಚಂದ್ರವ ತಾಯಿ ಸದಾಶಿವ ಗುರು ಹೇಳಿ ನಿಮ್ಗೆ ಹೇಳ್ಬೇಕಂದ್ರೆ ಸಾಕ್ಷಾತ್.
ಹಾ,
ಮತ್ತು ಅವ್ರ ನಾಲಿಗೆ ಮೇಲೆ ಯಾವತ್ತೂ ನಿಮ್ಮ ಮಾತು ಕೊಟ್ಟಾಳಕಿ. ಆದ್ರೆ ಗಂಡೋಸಿಲ್ಲ 11 ಗದಿಗೆ ಮೇಲೆ ಇನ್ನೊಂದು ಗದಿಗಿಲ್ಲ ಅಂದಾಳ ಮಾಯಿ.
ಹೌದು ಹೌದು ಹೌದು
ಅಲ್ಲಿ ಹೊಟ್ಟೆ ಇಲ್ಲ, 11 ಗದಿಗೆ ಮೇಲೆ ಇನ್ನೊಂದಿಲ್ಲ ಐತಿ.
ಹೌದು ಇಲ್ಲ,
ಅಂದ್ರೆ ಗಂಡೋಂಶ ಅಂದ್ರೆ ಕಮ್ಮಿ ಅವ್ರಿಗೆ.
ಹೌದು
ಅವಾಗ ಈಗ ಆ ಥರ ಇದು ಮುಗಿತಲ್ಲ. ಆಮೇಲೆ ಚಿಕ್ಕಯ್ಯ ಮುತ್ತೆ ಹೇಳಿದವ ಸದಾಶಿವಗ, ಮಕ್ಕಳ ನಾ ಹೆಂಗನೆ ನಮ್ಮ ಅವ್ವ ನನಗೆ ಹಿಂಗೆ ಇದು ಮಾಡ್ಕೋತ ಹೋಗ್ಯಾಳ, ನೀವು ಹಂಗೆ ಅಡ್ಡಾಡ್ಕೋತ ಹೋಗ್ಬೇಕಂದ ನಾವು. ಯಾರು? ಚಿಕ್ಕಯ್ಯ ಮುತ್ಯ.
ಹೌದು
ಹಾಂ, ಇಲ್ಲಿ ಇರಂಗಿಲ್ಲ, ನಾವು ಹೆಂಗೆ ಇದು ಮಾಡ್ಕೋತ ಹೋಗಿ ನೀವು ಹಂಗೆ ಅಡ್ಡಾಡ್ಕೋತ ಹೋಗ್ಬೇಕು ಮಕ್ಕಳ.
ಹೌದು
ಹಿಂಗೈತೆ ದಿಕ್ಕು ಇದೆಲ್ಲ ಚಿಕ್ಕಯ್ಯ ಮುತ್ಯ ಅಂದ ಸದಾಶಿವ. ಅದು ಚಿಕ್ಕಯ್ಯ ಮುತ್ಯ ಅಂದ ಇದೆಲ್ಲ ಬರೆದಿಟ್ಟಿದ್ದು ಕಾಲೇಜ್ ಜ್ಞಾನ ಇದು ಅದೆಲ್ಲ ಚಿಕ್ಕಯ್ಯ ಮುತ್ಯ ಅಂದ. ಚಂದ್ರವತಾಯಿ ಅಂದ್ರೆ 11ನೇ ಅವತಾರ ಇದು. 11ನೇ ಅವತಾರ ಅಂತಂದ್ರೆ ನಂಬಿ ಬಂದವ್ರಿಗೆ ಅಂತೂ ಕೈ ಬಿಡುದೇ ಇಲ್ಲ ಆಕಿ. ಬೇಕಾದ ಕೊಡ್ತಾಳೆ, ಏನು ಬೇಕಾದ ಮರಿ ಅವ್ರ ಮಕ್ಳು ಆಗ್ಲಿಕ್ಕೆ ಮಕ್ಳ ಅವ್ರ ಕಷ್ಟದಾಗಿದ ಕಷ್ಟ ಅಗದಿ ಕೈ ಹಿಡಿತಾಳ. ನೌಕರಿ ಅಂದ್ರೆ ಬೇಕಾದವ್ರಿಗೆ ಬೇಕಾದವ್ರು ಬೇಕಾದ ಕೊಡ್ತಾಳೆ. ಮತ್ತೆ ಅದನ್ನ ನಾ ಅಂತ ಅಹಂಕಾರ ಬಂದು ಬಿಡುದಿಲ್ಲ ಆಕಿ, ಕಾಲ ಹಿಡಿದು ತುಳೇ ಬಿಡ್ತಾಳೆ. ಅದು ನಿರೋಷ ಅಂದಂಗೆ ಮತ್ತವ್ರು ನಾ ಅಂತ ಹೋದ ಮುಗಿತು, ಬಾಕಿ ಬಂದ್ರಂತ್ರ ಮುಗ್ದೋತು. ಆಕಿ ಏನು ಇದ್ದಿದ್ದೆಲ್ಲ ಉಡಿಯೋದು ಹಾಕೊಂಡ್ ಆಕಿ ಅಟ್ಟು ಕಾಪಾಡ್ತಾಳೆ. ಅಂದ್ರೆ 11ನೇ ಅವತಾರಕ್ಕಿದು. ನಾ ಅಂದ್ರೆ ನಾನು ಅವನು ಗಂಡ ಅಂತಂತ ಈಗ ಅಂತಾರೆ ಈಗ ಯಾರೋ ಬಬಲಾದಾರ ಅಂತಾರೆ. ಹರಿವಾವಿನ ಗಂಡ, ಇರು ಕಿಚ್ಚಿನ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ಸಿದ್ಧ ಸಿದ್ರು ಉದ್ದಾಕ್ಷಿ ಗಂಡ, ಆರ ಜಗನ ಮಣ್ಣ ಮುಸುಲಿನ ಗಂಡ, ಮೂಲೋಕ ಪುಂಡಿ ಪಚಾರಕಿ ದೋಸ್ತರ ಓದಿನ್ ಪಕಟಿ ಪಕಾಕಿ ದೋಸ್ತರ ಓದಿನ್ ಜಯಾಜನ ಪಾರ್ವತಿ ಶಿವಾರ ಮಹಾದೇವ್ ಅಂತ. ಅಂದ್ರೆ ನಮ್ಮ ಆಯಿ ದೊಡ್ಡ ಹೆಚ್ಚಿನ ಶಕ್ತಿ ಆಕೆ. ಇಲ್ಲೆಲ್ಲ ಮಹಾರಾಷ್ಟ್ರಕ್ಕೆ ಈಗ ಏನೂ ಇಲ್ಲ ಅಂದ್ರೂ ಒಂದು 2 ಲಕ್ಷ ಜನ ಬಂದಾರ ಈಗ. ಎಲ್ಲಿ ಮಹಾರಾಷ್ಟ್ರ ಕರ್ನಾಟಕ ಹಿಡ್ಕೊಂಡು ಹೆಚ್ಚು ಮಹಾರಾಷ್ಟ್ರಕ್ಕೆ ಜನ ಬರ್ತಾರೆ ಇಲ್ಲಿ ಹೆಚ್ಚಾನ ಹೆಚ್ಚು. ಹಾಂ, ಬರೀ ಮಹಾರಾಷ್ಟ್ರ ಜನ ಭಾಳ ಇಲ್ಲಿ ವಾಕ್ಯಾರ ಅಂದ್ರೆ ಇಲ್ಲಿ ಅಂದ್ರೆ ಮತ್ತು ಈ ಆಯಿ ಸತ್ಯದಲ್ಲೇ ಬರ್ಬೇಕಲ್ಲ, ಇದು ಸತ್ಯಲ್ಲಿ ಕೇಳಿ.
ಹೌದು ಹೌದು.
ಹಾಂ ಹಾಂ ಈ ಸತ್ಯಲಯದಲ್ಲೇ ಬರ್ಬೇಕಲ್ಲ ಅದನ್ನ. ಇದು ಗುಪ್ತ ಐತಿ ಇದು. ಯಾವಂದ್ರೆ ನಮ್ಮ ಆಯಿ ಮಠ ಗುಪ್ತ ಮುಟ್ಗ್ಯಾನ ಮಠ ಮುಟ್ಕಂದ. ಹಾಂ, ಶರಪುರಬಾಗಿ ಬರ್ತಾಳೆ ಈಕಿ.
ಏಳನೇ ಸರಪು ರೂಪಾಯಿ ಬರ್ತಾಳೆ ಇಲ್ಲಿ. ಹೆಂಗೆ ಗೊತ್ತಾನೆ ಮುಟ್ಗ್ಯಾನ ಅಂತ ಮುಟ್ಗ ಇದು ದೊಡ್ಡ ಕಡಕ. ಹೆಂಗಂದ್ರೆ ನಾನು ಅವ್ರನ್ನ ಬಿಟ್ಟೇ ಇಲ್ಲ ಮತ್ತಾಕಿ. ಹಾಂ, ಎಲ್ಲ ನಾನು ನಾವು ಗುಪ್ತ ಚಂದ್ರಗಿರಿದು ಬಾಯಿ ಬಬಲಾದಿ ಗುಪ್ತ ಚಂದ್ರಗಿರಿ ತಾಯಿ ಸಿತ್ತಿ ಮನಿ ನುಡಿ ಕೊಡೇಕಲ್ಲ ಕೊಡೆಕಲ್ದಾರ ಸಾರದಾಗನೇ ಎಲ್ಲ ಮುಂದೆ ಹೇಳ್ತೇನೆ ನೀನು. ಕೊಡೆಕಲ್ದಾರ ಮೊದಲು ಕೊಡೆಕಲ್ದಾರ ಏನು ಸಾರ್ತಾರಲ್ಲ ಅದು ಮತ್ತೆ ಮುಂದೆ ನಾವು ಭಿಕ್ಷಾ ಮಾಡಕ್ಕೆ ಹೋಗ್ತೀವಿ. ಇದು ಹೇಳ್ಬೇಕಂದ್ರೆ ಹಾಂ ಹಿಂಗೆ. ಮತ್ತು ಈಗಾದ್ರೂ ಬಬಲಾದಿ ಮುಗ್ದೈತೈತಿ ಈಗ ಕತ್ತಿಗೆ ಅಂದಾರಲ್ಲ ಈಗ ಈಗ ಕಳ್ಳಿನ ಕಳ್ಳು ಕೂಗ್ತಪ್ಪ ಸಿತಿ ಮನ್ಯಾಗ. ಹಾಂ, ಮೂಲ ಬಂದು ಹಿಂಗೆ ಎಲ್ಲ ಅದಾವು, ಎಲ್ಲ ಇತಿಹಾಸ ಅದಾವು. ಇದು ಹೇಳ್ಬೇಕಂದ್ರೆ ಅಂದ್ರೆ ನಮ್ಮಲ್ಲಿ ಏನೈತಿ ಗುಪ್ತ ಐತಿ ಇದು. ಅಂದ್ರೆ ಬಾಯಿ, ಅದು ಬಾಯಿ ಬಬಲಾದಿ ಅಂದ್ರೆ ಬಾಯಿ ಕೊಟ್ಟಲ್ಲ ಮಾಯಿ ಬಾಯಿ ಅಂದ್ರೆ ಯಾರೀ ಬಬಲಾದಾರಿ ಬಾಯಿ ಕೊಟ್ಟಲ್ಲ ಅದಕ್ಕೆ ಬಾಯಿ ಇದು.
ಬಾಯಿಲಿಂತ್ರ ಬಾಯಿಗೆ ಹೋಗೋದು.
ಅದು ಇದು ಗುಪ್ತ ಚಂದ್ರಗಿರಿ, ಇದು ಗುಪ್ತ. ಇದು ಮುಟಿಯಾಗ ಹೋಗುದು, ಮುಟಿಗಿ ಮಾತು ಮುಟಿಯಾಗ ಇದು. ಇದ್ದಿದ್ದು ಹೇಳ್ಬೇಕಂದ್ರೆ ಇಲ್ಲಿ ಹೇಳ್ಬೇಕು ನಾವು ಹೊಟ್ಟೆ ಇಲ್ಲ, ಇದು ಮುಟ್ಗಿ ಮಾತು ಮುಟ್ಗ್ಯಾಗ. ಈ ಜಗತ್ತಿಗೆ ಗೊತ್ತೈತಿ, ನಾವು ಮುತ್ಯಾರ ಒಂದು ಗೊತ್ತೈತಿ. ಹ್ಞೂ, ಎಲ್ಲಾರು ಬರ್ತಾರೆ, ಯಾರು ಅನ್ನೋದು ಏನನ್ನೋದು ಗೊತ್ತೈತಿ ಇಲ್ಲೆಲ್ಲ. ನಾವು ಪಬ್ಲಿಕ್ ಅಂದ್ರೆ ನಾವು ಫಂಕ್ಷನ್ಕಾದ್ರೂ ನಾವು ಒಟ್ಟು ದಿವಸ ಒಂದು ಫಂಕ್ಷನ್ ದಿವಸ ಡೈಲಿ ಹಂಗೆ ಕರೆದ್ರೆ ನಾವು ಹೋಗುದಿಲ್ಲ ಅಲ್ಲಿ. ಮತ್ತೆ ಎಲ್ಲ ಅಲ್ಲಿ ಅಡ್ಡಾಡ್ತೀನಿ ನಾನು. ಬಡವ್ರ ಮನೆ ಸದಕ್ಕೆ ಬಿಡುದಿಲ್ಲಪ್ಪ. ಕಾರ್ ಎಣ್ಣೆ ಎಣ್ಣೆ ಕೂಡ ಅಲ್ಲೇ ಆರಾಮ್ ಕೂತ್ ಇದು ಮಾಡ್ತಾ ಇದ್ದಂದ್ರೆ ಈ ಮಠದ ಪದ್ಧತಿ ಹಂಗಂದ್ರೆ ಸರ್ವ ಜನಾಂಕ ಜನರು ನಮ್ಮ ಭಕ್ತರ. ಇಲ್ಲಿ ಜಾತಿ ಭೇದ ಏನೋ ತಾವಂಗ ಮೂರು ಎಣ್ಣೆ ಊಟ ಅಂದಾರ ಇಲ್ಲಿ. ಹಂಗಂದ್ರೆ ಇಲ್ಲಿ ನಾವು ಅನಾಥ ಮಕ್ಕಳನ್ನ ಸಾಕ್ತೇವೆ, ಇಲ್ಲಿ ಹುಟ್ಟಿದ ಕೂಸನ್ನ ಸಾಕ್ತೇವೆ ನಾವು. ಇಲ್ಲಿ ನಮ್ಮ ಜಾತಿ ಭೇದ ನಡೀದಿಲ್ಲ ನಾವು ಇಲ್ಲಿ ಹುಟ್ಟಿದ ಕೂಸನ್ನ ಸಾಕ್ತೇವೆ. ನಮ್ಮ ಅಮ್ಮಾರು 400 ಮಂದಿ ಸಾಕಿದ್ರು ಮೊದಲು. ಹಾಂ, ಅವರೆಲ್ಲ ಜಾಗ ಕೊಟ್ರ, ಮನೆ ಕೊಟ್ರ, ಎಲ್ಲ ಕೊಟ್ರ. ಆಮೇಲೆ ಈಗ ನಮ್ಮ ತಿಳುವಳಿಕಿದ್ದಿಂದ ಒಂದು 89 ಮಂದಿ ಅದಾರ ಈಗ ಸಾಕಿದ ಮಕ್ಳು. ಅವ್ರಿಗೆಲ್ಲ ನಮ್ಮದೇ, ಅವ್ರ ಲಗ್ನ ಮುಹೂರ್ತ ಅವ್ರ ಮನೆ ಗಿನಿ ಎಲ್ಲ ನಾವೇ ಮಾಡ್ಕೊಡೋದವ್ರಿಗೆ. ಹ್ಞೂ, ಒಟ್ಟ ಹಿಂಗೆ ಆಯಿ ಜೋಳಿಗೆ ಹಿಂಗೆ ಬರ್ತೈತಿ, ಹಿಂಗೆ ಹೋಕೈತಿ. ಅದು ಗಳಸಂಗಿಲ್ಲ ಇಲ್ಲಿ ಆಯಿ ಜೋಳಿಗಿದು. ಒಟ್ಟು ಬಡವ್ರಿಗೆ ಮಾಡೋದು, ದಾನ ಮಾಡೋದಿಲ್ಲ. ಅದಕ್ಕೆ ಧರ್ಮದ ಜಗ ಅಂತಾರೆ, ಬರೀ ದಾನ ಮಾಡೋದಿಲ್ಲ. ನಾ ಹೊಲ ತಗೊನಿ, ಬಂಗಾರ ಇಟ್ಕೊನಿ, ರೊಕ್ಕ ಮಾಡೀನಿ, ಇಲ್ಲಿ ಇಲ್ಲಿ ನಡೀದಿಲ್ಲ. ಇಲ್ಲಿ ದಾನನ ಮಾಡೋದಿಲ್ಲ. ಅನಾಥ ಮಕ್ಕಳನ್ನ ಸಾಕೋದು, ಸರ್ವ ಜನಕ್ಕೆ ಎಷ್ಟೋ ಜನ ಬಂದ್ರೂ ಅವ್ರ ಇದು ಮಾಡೋದು, ಊಟ ಮಾಡಿಸೋದು. ದಾಸೋಗ ಅಂತ ಇರತೈತಿ, ನಿಮ್ಗೆ ಗೊತ್ತೈತಲ್ಲ, ಡೈಲಿ ಇರುತ್ತೆ ಇಲ್ಲಿ ದಾಸೋಗ. ಒಟ್ಟ ಡೈಲಿ ಇದ್ದಿದ್ದ ಇಲ್ಲಪ್ಪ ಅನ್ನಂಗಿಲ್ಲ, ಕಮ್ಮಿ ಇಲ್ಲ ಅನ್ನಂಗಿಲ್ಲ. ಊಟ ಒಟ್ಟ ಇರೋದ ದಾಸೋಗ ಅಂತೂ ಕಂಪಲ್ಸರಿ ಇರತೈತೆ ಇಲ್ಲಿ ಒಟ್ಟ. ಇಲ್ಲಿ ಹೆಂಗಪ್ಪ ಅಂತಂದ್ರೆ ಈ ಮಠದ ಇಲ್ಲಿ ಒಟ್ಟ ಅನ್ಯಾಯ ನಡೀದಿಲ್ಲ, ಪಾಪ ಪುಣ್ಯ ನಡೀದಿಲ್ಲ ಇಲ್ಲಿ. ಇಲ್ಲಿ ಭಾಳ ಇದೈತಿ ಇಲ್ಲಿ. ಇಲ್ಲಿ ಮೊದಲೇ ನಡೆದೇ ಇಲ್ಲ ಇಲ್ಲಿ ಮೊದಲೇ ಹೇಳ್ಬೇಕಂದ್ರೆ.
ಇಲ್ಲಿ ಏನ್ ಮಾಡು, ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ.
ಇಲ್ಲೇ ಇಲ್ಲೇ ಆಗಿಂದಾಗ ಬಹುಮಾನ. ಹಾಂ, ಈ ಸದ್ಯ ಈಗ ಮಾಡ್ಯಾನಂತಪ್ಪ ಅಂದ್ರೆ ಈ ಸದ್ಯ ಹಾಕಿ ಅಲ್ಲೇ ಹಾಂ ಕೊಟ್ಟೆ ಬಿಡೋದು ಚಡಿಯಟ್ಟು. ಹಾಂ, ಬೆತ್ತದೆಟ್ಟು ಹಾವಿನ ಸರ್ಪ ಬಿತ್ತ ಕಡತ ಅನ್ನೋದು ಅದು ಹಿಂಗೈತದ. ಯಾಕಿಲ್ಲ ಏಕ್ ಮರ ದೊಡ್ಡ ಸುಕ್ರ ಅಂತಾರಲ್ಲ ಹಂಗೆ ಅದು. ಹಾಂ, ಇಲ್ಲಿ ಏನು ಒಟ್ಟ ಇಲ್ಲಿ ಹೆಂಗಪ್ಪ ಅಂತಂದ್ರೆ ಬಗ್ಗಿ ನಡ್ಕೊಂತ ಹೋದ್ರೆ ಅವ್ನ ಕಲಾಸ್ ಮುಂದೆ ಹೋಗ್ಕೊ ಚಲೋ ಆಗಿ ಉದ್ಧಾರ ಆಗಿಬಿಟ್ಟತ್ತ ನಾವು. ಏ ಅಂತಂದ ಅವನ ಆ ಅಂದೇ ಬಿಡ್ತಾಳಕಿ. ಬಾಯಲ್ಲಿ ಮಕ್ಳು ರಕ್ತನೂ ಕರ್ಸ್ಯಾಳ ಎಷ್ಟೋ ಮಂದಿಗೆ, ಅಲ್ಲೋಲ್ ಕಲೋಲ ಆಗಿ ಬಂದಾರ. ಮತ್ತು ಇಲ್ಲಿ ಬಂದೀವಿ ಇಲ್ಲ ಮಟ್ಟಕ್ಕಲ್ಲ, ಹಂಗಾಗಿ ಹೋದಾರ ಮತ್ತೆ ಹೊಳ್ಳಿ ಬಂದೀವಿ ಇಲ್ಲ ಇಲ್ಲಿ. ಹ್ಞೂ, ಹೇಳ್ಬೇಕಂದ್ರೆ ಹರಿವಾಮಿನ ಗಂಡ ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ ಸಿದ್ಧ ಸಿದ್ರ ಗುದೋಕ್ ಗಂಡ ಆರ ಜಂಗಮ ಮುಂದೆ ಮುಸಲ್ಮಾನ ಮೂಲೋಕ್ ಪಂಡಿ ಪ್ರಚಾರ ಕಿ ದೋ ತರೋ ದಿನ್ ಪಕಾಲಿ ಪಕಾ ಕಿ ದೋ ತರೋ ದಿನ್ ಜಯ ಜನಂ ಪಾರ್ವತೀಶ್ವರರ ಮಹಾದೇವ ಶಿವ.
ತೇಗೂರು ರಾಜನ ಮಗಳು ನಿಜಲಿಂಗಮ್ಮ ಅಂತೇಳಿ. ತೇಗೂರು ಒಳಗೆ ಜನಸ್ಥಳ. ಜನಿಸಿದ ಮ್ಯಾಗ ಅಡಗಟ್ಟಿ, ಸಿಟಿಮನಿ, ಚಂದ್ರಗಿರಿ, ಬಬಲಾದಿ ಅಂತ ಈ ಸ್ಥಾನದೊಳಗೆ ಸ್ನಾನ ಮಾಡ್ತಾಳ. ಮಾಡಿದ್ರೆ ಆಕಿದು ಹುತ್ತು ಪೂಜೆ. ಹುತ್ತು ಪೂಜೆ ಅಂದ್ರೆ ಮನ ಪೂಜೆ. ಹುತ್ತಿನೊಳಗೆ 7 ಹೆಡಿ ಶರಪಾಗಿ ಜನಿಸ್ಯಾಳ ತಾಯಿ. ಹಿಂಗೆಲ್ಲ ಪವಾಡ ಮಾಡ್ಕೊತ ಹೋಗ್ಯಾಳ. ನಿಜ ದೇವಿ ತೇಗೂರು ರಾಜನ ಮಗಳು. ತೇಗೂರ ರಾಜನ ಮಗಳಿದ್ರ ಶಿವನ ವರಪುತ್ರಿ. ಶಿವನ ವರಪುತ್ರಿ ಏಳು ಬಾಗಿಲ್ದಾಗ ಕೂತಾಳ ನಿಜಲಿಂಗ. ನಿಜಲಿಂಗ ಚಂದ್ರಮ್ಮ ಅಂತ ಎರಡು ಹೆಸರು. ಚಿಕ್ಕಯ್ಯ ಮುತ್ಯ ಬರಬೇಕಾದ ಒಂದು ಕಾರಣ ಐತಿ. ನಾವು ಮುಂದಿನ ವಿಡಿಯೋದೊಳಗೆ ಇದರ ಚರಿತ್ರೆಯನ್ನು ಸಂಪೂರ್ಣವಾಗಿ ವಿವರವಾಗಿ ಹೇಳ್ತೇನೆ.